ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶ್ವಿನಿ. ಇವತ್ತು ಕಾಮಾಕ್ಷಿ ದೀಪದ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಕಾಮಾಕ್ಷಿ ದೀಪದ ವಿಶೇಷತೆ ಏನು ಅಂತ ಅಂದರೆ, ನಾವು ಮೇನ್ ನೋಡಿ ತಗೋಬೇಕಾಗಿರೋದು ಲಾಭ ನಷ್ಟ ಅಂತ ಹೇಗಿರುತ್ತೆ ಅಂತ ನೋಡಿ ತೊಗೊಬೇಕು. ಮತ್ತು ಮೂರ್ತಿ ತುಂಬ ಚೆನ್ನಾಗಿರಬೇಕು. ಈಗ ನೀವು ನೋಡ್ತಾ ಇದ್ದೀರಾ, ನಾನು ಎಣಿಸ್ತಾ ಇದ್ದೀನಿ. ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ. ಬಲಗಡೆನೂ ಕೂಡ ಲಾಭಕ್ಕೆ ಬಂದು ನಿಂತಿರಬೇಕು, ಹಾಗೆ ಎಡಗಡೆನೂ ಕೂಡ ಲಾಭಕ್ಕೆ ಬಂದು ಇರಬೇಕು. ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ. ನೋಡಿ, ಎರಡು ಕಡೆನೂ ನಮಗೆ ಲಾಭನೇ ಇದೆ. ಮೇಲ್ಗಡೆನ ನಾವು ಕನ್ಸಿಡರ್ ಮಾಡೋಂಗಿಲ್ಲ. ಕೆಳಗಡೆಯಿಂದ ತುದಿವರೆಗೂ, ಕೆಳಗಡೆಯಿಂದ ತುದಿವರೆಗೂ ಅಷ್ಟೇ. ಅದ್ರ ಮೇಲ್ಗಡೆಯಿಂದ ಗೋಪುರನ ನಾವು ಕನ್ಸಿಡರ್ ಮಾಡೋಂಗಿಲ್ಲ. ಹಾಗೆ ಕಾಮಾಕ್ಷಿ ದೀಪದ ವಿಶೇಷತೆ ಏನು ಅಂತ ಅಂದರೆ, ಕಾಮಾಕ್ಷಿ ಕಂಚಿ ಕಾಮಾಕ್ಷಿ ದೇವ್ರದ್ದು ವಿಶೇಷತೆ ಏನು ಅಂತ ಅಂದರೆ, ಸೂರ್ಯೋದಯ ಆಗೋಕ್ಕಿಂತ ಮುಂಚೆಯೇ ಅಲ್ಲಿ ಬಾಗಿಲು ತೆಗೆದಿರ್ತಾರೆ. ಎಲ್ಲ ದೇವಸ್ಥಾನಗಳು ಮುಚ್ಚ ಆದಮೇಲೆ ಕಾಮಾಕ್ಷಿ ದೇವಸ್ಥಾನ ಮುಚ್ಚೋದು. ಅದರಿಂದ ಕಾಮಾಕ್ಷಿ ದೀಪನ ನಮ್ಮನೇಲಿ ನಾವು ಹಚ್ಚೋದ್ರಿಂದ ತುಂಬ ಶುಭ ಫಲಗಳಿದೆ. ಅದನ್ನು ನಾವು ಕೊಬ್ಬರೆಣ್ಣೆ ತುಪ್ಪ ಬಿಟ್ಟು ಹಚ್ಚಬೇಕು. ಹಾಗೆ ಕಾಮಾಕ್ಷಿ ದೇವರಿಗೆ ಅಲಂಕಾರ ಅಂದರೆ ತುಂಬ ಇಷ್ಟ. ಅರಿಶಿನ, ಕುಂಕುಮ, ಶ್ರೀಗಂಧ ಈ ರೀತಿ ನಾವು ಎಲ್ಲನೂ ಬೆರೆಸಿ ತಾಯಿಗೆ ಅಲಂಕಾರ ಮಾಡಿದ್ರೆ ತುಂಬ ಇಷ್ಟಪಡ್ತಾಳೆ. ಕಾಮಾಕ್ಷಿ ದೇವ್ರ ದೀಪ ನಾವು ಮನೇಲಿ ಹಚ್ಚಿದ್ರೆ ಸಾಕ್ಷಾತ್ ಕಾಮಾಕ್ಷಿ ದೇವರೇ ನಮ್ಮ ಮನೇಲಿ ನೆಲೆಸಿದ್ದಾಳೆ ಅಂತ ನಮಗೆ ಅನಿಸುತ್ತೆ. ಯಾರೆಲ್ಲ ಕಾಮಾಕ್ಷಿ ದೀಪ ಹಚ್ಚಬೇಕು ಅಂದ್ಕೊಂಡಿದ್ದೀರಾ, ಈ ರೀತಿ ಲಾಭ ನಷ್ಟ ನೋಡಿ ತಗೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ನಾವು ನೋಡ್ದೇ ತಂದರೆ ಕೆಲವು ಸಲ ನಷ್ಟ ಇರುತ್ತೆ, ಅದು ನಮಗೆ ನಷ್ಟ ಆಗೋ ಸಾಧ್ಯತೆ ಇರುತ್ತೆ. ಅದರಿಂದ ನೋಡಿ ತೊಗೊಂಡು ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ದೀಪ ಹಚ್ಚಬೇಕಾದ್ರೆ ಒಂದು ಸಂಕಲ್ಪ ಮಾಡಿ ಹಚ್ಚಿ, ನಿಮ್ಮ ಮನಸ್ಸಿನಲ್ಲಿ ಏನೇ ಆಸೆಗಳಿದ್ದರೂ ಅದು ನೆರವೇರುತ್ತೆ. ಸಾಕ್ಷಾತ್ ಕಾಮಾಕ್ಷಿ ದೇವರೇ ನಮ್ಮ ಮನೇಲಿ ನೆಲೆಸಿದ್ದಾಳೆ, ಗಜಲಕ್ಷ್ಮಿ ತಾಯಿ ಅಂತ ನಾವು ಅಂದ್ಕೊಂಡು ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಈಗ ನೀವು ನೋಡ್ತಾ ಇರ್ಬೋದು ಅಲಂಕಾರ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಅಲಂಕಾರ ಮಾಡಿ ದೀಪ ಹಚ್ಚಿ ಎಲ್ರಿಗೂ ಒಳ್ಳೆಯದಾಗುತ್ತೆ. ಈ ಎರಡನೇ ಟಿಪ್ ಏನು ಅಂತ ಅಂದರೆ, ಇದು ತಾಮ್ರದ ಚೊಂಬು. ಈ ಚೊಂಬಲ್ಲಿ ನಾವು ಮುಖ್ಯ ದ್ವಾರದಲ್ಲಿ ಮೇಲಿಂದ ಕೆಳಗಡೆ 3 ಸಲ ನಿವಾಳಿಸಿ ಪಕ್ಕದಲ್ಲಿಟ್ಟು ಪೂಜೆ ಮಾಡಿದ್ರೆ ಇದು ತುಂಬಾ ಒಳ್ಳೆಯದು. ನೀರು ತುಂಬಿ ಅರಿಶಿನ, ಗಂಧ, ಶ್ರೀಗಂಧ ಇಷ್ಟನ್ನು ಹಾಕ್ಕೊಂಡು ಅದರೊಳಗಡೆ ಹಾಕಿ ಹೂವು ಹಾಕಿ ಅಲಂಕಾರ ಮಾಡಿ ಮೇಲಿಂದ ಕೆಳಗಡೆ 3 ಸಲ ಇಳಿ ತೆಗಿಬೇಕು. ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ನಾವು ಈ ಚೊಂಬನ್ನ ತೊಳಿಬಾರ್ದು. ಬಾಕಿ ದಿನ ತೊಳೆದು ಅಲಂಕಾರ ಮಾಡಿ ಇಟ್ಟು ಪೂಜೆ ಮಾಡಬೇಕು. ತುಂಬಾ ಒಳ್ಳೆಯ ಫಲ ಇದೆ. ವಾಸ್ತುದೋಷ, ದೃಷ್ಟಿದೋಷ ದೂರ ಆಗುತ್ತೆ. ಈ ಕೆಲವು ಈ ನಡುವೆ ತುಂಬ ದೃಷ್ಟಿದೋಷ ಇರುತ್ತೆ, ಹಾಗಿದೆ ಹೀಗಿದೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅದು ಈ ಒಂದು ಟಿಪ್ ಅವ್ರಿಗೆ ತುಂಬ ಉಪಯೋಗ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಕೂಡ ಕೊಡುತ್ತೆ. ಈ ಮೂರನೇ ಟಿಪ್ ಏನು ಅಂತ ಅಂದರೆ, ನಾವು ಅಡುಗೆ ಮನೇಲಿ ಸ್ವಸ್ತಿಕ್ ಚಿಹ್ನೆ ಬರೀಬೇಕು. ಸ್ವಸ್ತಿಕ್ ಚಿಹ್ನೆ ಪ್ರತಿಯೊಂದು ಶುಭ ಕಾರ್ಯಕ್ಕೂ ಬರುತ್ತೆ, ಆಮೇಲೆ ಶುಭ ಕಾರ್ಯನ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ನಾವೇನೇ ಒಂದು ಶುಭ ಕಾರ್ಯ ಮಾಡಬೇಕಂದ್ರೂ ಸ್ವಸ್ತಿಕ್ ಚಿಹ್ನೆ ಇರಲೇಬೇಕು. ಅಡುಗೆ ಮನೆಗೂ ಕೂಡ ಸ್ವಸ್ತಿಕ್ ಚಿಹ್ನೆ ಇದ್ದರೆ ಅಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿನೇ ಅಡುಗೆ ಮನೆಯಲ್ಲಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿನೇ ನೆಲೆಸಿದ್ದಾಳೆ ಅಂತ ಅನಿಸುತ್ತೆ. ಆ ಸೈಡ್ ಈ ಸೈಡು ಲೈನ್ ಇದೆಯಲ್ಲ, ಆ ಲೈನ್ ಅಂತೂ ಮಿಸ್ ಮಾಡದೆ ಬರೀರಿ, ಅದು ತುಂಬಾ ಒಳ್ಳೆಯದು ಆ ಲೈನ್ ಬರೆಯೋದ್ರಿಂದ. ಹಾಗೆ ಸ್ವಸ್ತಿಕ್ಕೂ ಕೂಡ ನಾನೀಗ ಯಾವ ರೀತಿ ಬರೀತಾ ಇದ್ದೀನಿ ಆ ರೀತಿಲೇ ಬರೀಬೇಕು. ಹಂಗಂದರೆ ನಾವು ಕೆಳಗಿಂದ ಮೇಲೆ ತೊಗೊಂಡೋಗಬೇಕು. ಆ ರೀತಿ ಸ್ವಸ್ತಿಕ್ ಬರೆದ್ರೆ ನಮಗೆ ಏಳಿಗೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾರೆಲ್ಲ ಈ ಥರ ಕೆಳಗಿಂದ ಮೇಲೆ ಬರೀತಾ ಇದ್ದೀರಾ ತುಂಬಾ ಒಳ್ಳೆಯದು. ಮೇಲಿಂದ ಕೆಳಗೆ ದಯವಿಟ್ಟು ಬರೆಯೋಕ್ಕೆ ಹೋಗಬೇಡಿ. ಈ ರೀತಿ ನಾನೀಗ ಯಾವ ರೀತಿ ಬರೆದೆ ಆ ರೀತಿಯೇ ಬರೀತಾ ಹೋಗಿ, ತುಂಬಾ ಒಳ್ಳೆಯದು. ಪ್ರತಿ ದಿನವೂ ನೀವು ಅಡುಗೆ ಮನೆಯಲ್ಲಿ ಈ ರೀತಿ ಅಲಂಕಾರ ಮಾಡಿದ್ರೆ ಖಂಡಿತ ತಾಯಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿನೇ ನೆಲೆಸಿರ್ತಾಳೆ. ಹಾಗೆ ಒಲೆನೂ ಕೂಡ ಈ ರೀತಿ ಮಾಡ್ಕೊಳ್ಳಿ, ಅಲ್ಲಿ ಯಾವುದೇ ದೋಷಗಳಿದ್ದರೂ ಹೋಗುತ್ತೆ. ಅಗ್ನಿದೇವಂಗೆ ನಾವು ಪೂಜೆ ಮಾಡದೆ ಒಲೆ ಹಚ್ಬಾರ್ದು. ಮೊದಲನೇದಾಗಿ ನಾವು ಅಗ್ನಿದೇವಂಗೆ ಪೂಜೆ ಮಾಡೇ ಒಲೆ ಹಚ್ಚಬೇಕು. ಈ ರೀತಿ ಮಾಡಿ ತುಂಬಾ ಒಳ್ಳೆಯದು. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.